ಕೂತ್ಕೊಳ್ಳಿ, ಇಲ್ಲಾಂದ್ರೆ ವೇದಿಕೆ ಮೇಲಿಂದ ಕೆಳಗಡೆ ಬನ್ನಿ.
ಹಾಗೆ ಹೇಳಲೇಬೇಕು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೆಲೆಗೆ ಮಾರಾಟ ಆಗಿರ್ತಕ್ಕಂಥ ಬಿತ್ತನೆ ಹೋರಿ ಏಕಲವ್ಯ. ಏಕಲವ್ಯನ ಮಗಳಿದು, ಇದ್ರ ಹೆಸರು ಜಿಂಕೆ ಮತ್ತೆ ಲಕ್ಷ್ಮಿ ಅಂದ್ಬಿಟ್ಟು ಇದ್ರ ಹೆಸರು. ಇದನ್ನ ನಾನು ಧ್ರುವ ಅಣ್ಣವ್ರಿಗೆ ಗಿಫ್ಟ್ ಮುಖಾಂತರ ನಮ್ಮನೆಯಲ್ಲೇ ಹುಟ್ಟಿದ ಕರ ಇದು, 1 ವರ್ಷದ ಕರ ಇದು. ನಮ್ಮ ಹಳ್ಳಿಕಾರ್ ಬ್ರ್ಯಾಂಡ್ ಅಂಬಾಸಿಡರ್ ಅವ್ರಿಗೆ ಹಳ್ಳಿಕಾರ್ಗೆ ಬ್ರ್ಯಾಂಡ್ ಅಂತ ಅನ್ಕೊಟ್ಟಿದ್ದಕ್ಕಂತ ಏಕಲವ್ಯನ ಮಗಳನ್ನೇ ಇವತ್ತು ಕೊಡ್ತಾ ಇದ್ದೀರಿ. ಅಣ್ಣವ್ರ ಫಾರ್ಮಲ್ಲಿ ಯಾವತ್ತೂ ಇರ್ಬೇಕಿದು. ಇದ್ರ ನೋಡಕ್ಕಾದ್ರೂ ನಾವು ಒಂದು ನೆಪ ಇಟ್ಕೊಂಡು ಅಣ್ಣವ್ರು ನೋಡಕ್ ಹೋಗ್ಬೋದು. ಹಳ್ಳಿಕಾರ್ ಉಳ್ಸ್ರಿ, ಹಳ್ಳಿಕಾರ್ ಬೆಳೆಸ್ರಿ. ಜೈ ಹಳ್ಳಿಕಾರ್, ಜೈ ಧ್ರುವ ಬಾಸ್.
ಸರ್, ಅದು ಸರ್, ಮೊಬೈಲ್ ಸ್ಟ್ಯಾಂಡ್ ಕೆಳಗಡೆ ಇಡಿ, ಮೊಬೈಲ್ ಸ್ಟ್ಯಾಂಡ್ ಕೆಳಗಡೆ. ಅಣ್ಣ, ಕಾಪಿ ಹಾಕ್ಸ್ಬಿಡ್ತೀರಿ ಹಂಗೆ? ಆ ಅಂಗಡಿಯಲ್ಲಿ ಹಾಕ್ಸ್ಬಿಡ್ರಿ ಚಾಯ್ಸಲ್ಲಿ.
ವರ್ತೂರವರು ಲಕ್ಷ್ಮಿ ಮತ್ತು ಜಿಂಕೆಯನ್ನು ಕೊಡ್ತಾ ಇದ್ದಾರೆ. ನನಗೆ ಗಿಫ್ಟಾಗಿ ಕೊಟ್ಟಿರೋದು ತುಂಬಾ, it is priceless. ತುಂಬಾ ಖುಷಿ ಆಗ್ತಾಯಿದೆ. ನಾನು ಈ ವೇದಿಕೆ ಮೇಲೆ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಗೋಮಾತೆನ ಯಾರ್ಯಾರು ಸಾಕಿದಿರೋ ಅವ್ರಿಗೆಲ್ರಿಗೂ ಒಳ್ಳೇದಾಗಲಿ. ಅವ್ರು ಯಾರೇ ಆಗಿದ್ರು ಪರವಾಗಿಲ್ಲ, ಎಷ್ಟೇ ಕಷ್ಟದಲ್ಲಿದ್ರು ಪರವಾಗಿಲ್ಲ, ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ. ನಮ್ಮದು ಒಂದು ವಾಡಿಕೆನೂ ಇದೆಯಲ್ಲ, ಗೋವು ಅಂದರೆ ನಮ್ಮ ತಾಯಿ ಅಂತೀವಿ. ಸೊ ತಾಯಿನ ಕೊಟ್ಟಿದ್ದಾರೆ. Thank you so much. I am very very happy. Thank you. Jaya Anjaneya.
ಇನ್ನ ಇರ್ಬೇಕಾ ಬೇಡ ಅಣ್ಣವರು? ಸೈಲೆಂಟ್ ಆಗಿದ್ರು. ಸಂಜೀವಣ್ಣ ಮತ್ತೆ ಮಾಮೂಲಿ ಆಗೋಯ್ತು.
ಅಣ್ಣ, ಎಲ್ಲಾರನ್ನೂ ಕೆಳಗಿಳಿಸಿ.
ಅಣ್ಣ, ಮೂರನೇ ಟೋಕನ್ ಬಂತು, ದಯವಿಟ್ಟು ದಯವಿಟ್ಟು ನಡೀರಣ್ಣ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಸಲ್ಮಾನ.
ಅಣ್ಣ, ಕೆಳಗಡೆ ಬರ್ಬೇಕು ಎಲ್ಲರೂ. ಸಂಜೋಣ.
ಸರ್, ಮೀಡಿಯಾದ.
ಸರ್, ಕ್ಯಾಮ್ರಾಮನ್ ಎಲ್ಲ ಕೆಳಗಡೆ ಬನ್ನಿ.